ಕಾರ್ಖಾನೆ ಸ್ಥಾಪನೆ ವಿರೋಧಿಸಿ ಕೊಪ್ಪಳ ಬಂದ್ಗೆ ಕರೆ ಕೊಡಲಾಗಿದೆ. ಸರ್ಕಾರಿ ಖಾಸಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಈ ಬಲ್ಡೋಟಾ ಸ್ಟೀಲ್ ಕಂಪನಿ ಇದೆಯಲ್ವಾ, ಅದನ್ನು ಸ್ಥಾಪನೆ ಮಾಡಬಾರ್ದು ಅನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಾ ಇದೆ ಕೊಪ್ಪಳದಾದ್ಯಂತ. ಸರ್ಕಾರಿ ಖಾಸಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ ಎಂದು ಪಕ್ಷಾತೀತವಾಗಿ ಗವಿಮಠದ ಶ್ರೀಗಳ ನೇತೃತ್ವದಲ್ಲಿ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಕೊಪ್ಪಳದ ಪ್ರಮುಖ ರಸ್ತೆಗಳಲ್ಲಿ ಕಾರ್ಖಾನೆ ವಿರುದ್ಧ ಜಾಗೃತಿ ಜಾಥಾ ನಡೆಯುತ್ತೆ. ಆಟೋ, ಖಾಸಗಿ ವಾಹನಗಳು ಸಹ ಕೊಪ್ಪಳ ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದಾವೆ. ಸಂಘಟನೆಗಳು ಸುಮಾರು 100ಕ್ಕಿಂತ ಹೆಚ್ಚು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಈ ಜಾಗೃತಿ ಜಾಥಾದಲ್ಲಿ ಭಾಗಿಯಾಗೋ ಸಾಧ್ಯತೆಗಳಿದ್ದಾವೆ. ಗವಿಮಠದಿಂದ ಜಾಥಾ ಶುರುವಾಗುತ್ತೆ, ಮತ್ತು ಕ್ರೀಡಾಂಗಣ ಇದೆಯಲ್ವ, ಅಲ್ಲಿ ಹೋಗಿ ಎಂಡಾಗುತ್ತೆ. ಅಲ್ಲಿ ಸಮಾವೇಶ ಇದೆ. 100ಕ್ಕಿಂತ ಹೆಚ್ಚು ಸಂಘಟನೆಗಳು ಇವತ್ತಿನ ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದಾವೆ. ಗವಿಮಠದ ಶ್ರೀಗಳ ಒಂದು ನೇತೃತ್ವ ಇದೆ, ಇದು ಭಾರಿ ಬೆಂಬಲ ವ್ಯಕ್ತವಾಗ್ತಾ ಇದೆ. ಈ ಬಲ್ಡೋಟಾ ಸ್ಟೀಲ್ ಕಂಪ್ನಿ ಬರಬಾರ್ದು ಕೊಪ್ಪಳಕ್ಕೆ, ಯಾಕಂದರೆ ಆಲ್ರೆಡಿ ಹಲವು ಕಾರ್ಖಾನೆಗಳಿದ್ದಾವೆ, ರೈತರಿಗೆ ಅನಾನುಕೂಲ ಆಗ್ತಾ ಇದೆ. ಇದು ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇವರು ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರೆ ಕನ್ನಡಿಗರಿಗೆ, ಸ್ಥಳೀಯರಿಗೆ, ಆದರೆ ಎಲ್ಲೋ ಇಲ್ಲಿ ಉತ್ತರ ಭಾರತೀಯರನ್ನ ಕರ್ಕೊಂಬಂದು ಕೆಲಸಕ್ಕೆ ಹಾಕ್ತಾರೆ. ಅದರ ಒಂದು ವಿರುದ್ಧ ಹೋರಾಟ. ಜೊತೆಗೆ ಪರಿಸರ ಹಾಳಾಗ್ತಾ ಇದೆ, ರೈತರು ಜಮೀನು ಕಳ್ಕೊಳ್ತಾ ಇದ್ದಾರೆ, ರೋಗ ರುಜಿನಗಳು ಬರ್ತಾ ಇದ್ದಾವೆ ಆ ಮಾಲಿನ್ಯದಿಂದಾಗಿ. ಈ ರೀತಿ ಸಾಕಷ್ಟು ರೀತಿ ಆರೋಪಗಳನ್ನು ಹೋರಾಟಗಾರರು ಮಾಡಿದ್ದಾರೆ. ದೊಡ್ಡ ಮಟ್ಟದ ಒಂದು ಜಾಥಾ ಇವತ್ತು ಹಮ್ಮಿಕೊಂಡಿದ್ದಾರೆ. ಬಂದ್ಗೆ ಬೆಂಬಲ ವ್ಯಕ್ತವಾಗಿದೆ. ಅಭೂತಪೂರ್ವವಾಗಿ ಅಂಗಡಿ ಮುಂಗಟ್ಟುಗಳು ಬೆಳಗಿನಿಂದ ಕೆಲ ಕಡೆಗಳಲ್ಲಿ ಬಂದಾಗಿದ್ವು, ಕೆಲ ಕಡೆಗಳಲ್ಲಿ ಎಂದಿನಂತೆ ವ್ಯಾಪಾರ ವಹಿವಾಟು ನಡೀತಾ ಇತ್ತು. ಇನ್ನು ಬಸ್ಗಳು ಎಂದಿನಂತೆ ಸಂಚಾರ ಇರಲಿಲ್ಲ. ಆಟೋಗಳು ಕೂಡ ಸಂಪೂರ್ಣವಾಗಿ ಆಟೋ ಸಂಘಟನೆಗಳು ಕೂಡ ಬೆಂಬಲವನ್ನು ಕೊಟ್ಟಿದ್ದಾವೆ. ತುರ್ತು ಸೇವೆಯನ್ನು ಹೊರತುಪಡಿಸಿ ಉಳಿದೆಲ್ಲವೂ ಕೂಡ ಬಹುತೇಕವಾಗಿ ಭಾಗಶಃ ಕೊಪ್ಪಳ ಬಂದ್ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಅತ್ಯಂತ ಶಾಂತಿಯುತವಾಗಿರ್ಬೇಕಾಗ್ತದೆ. ಯಾವುದೇ ಟೈರಿಗೆ ಬೆಂಕಿ ಹಚ್ಚುವುದಾಗ್ಲಿ, ನಾವೇ ಪರಿಸರವನ್ನು ಹಾಳು ಮಾಡೋದಾಗ್ಲಿ, ದಾಂಧಲೆ ಮಾಡೋದಾಗ್ಲಿ, ಯಾರಿಗೆ ತೊಂದರೆ ಕೊಡೋದಾಗ್ಲಿ.
ಕೊಪ್ಪಳ ಬಂದ್ ಕುರಿತಾಗಿ ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ಕೊಪ್ಪಳ ಜಿಲ್ಲೆಯಲ್ಲಿ MSPL ಮತ್ತು BSPL ವತಿಯಿಂದ ಹೊಸದಾಗಿ 54,000 ಕೋಟಿ ವೆಚ್ಚದಲ್ಲಿ ಹೊಸ ಉಕ್ಕಿನ ಕಾರ್ಖಾನೆ ಪ್ರಾರಂಭಿಸಲು ಸಿದ್ಧತೆ ನಡೆಸಲಾಗಿದೆ. ಆದರೆ ಇದೀಗ ನಗರ ಪ್ರದೇಶದಿಂದ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿ ಈ ಹೊಸ ಉಕ್ಕಿನ ಕಾರ್ಖಾನೆ ಪ್ರಾರಂಭಿಸಲು ಸಿದ್ಧತೆ ಮಾಡಲಾಗಿದೆ. ಇದು ಬಹಳಷ್ಟು ನಗರ ಪ್ರದೇಶದ ಕೊಪ್ಪಳ ನಗರ ಪ್ರದೇಶದ ಜನರಿಗೆ ಇವತ್ತು ಆಕ್ರೋಶಕ್ಕೆ ಕಾರಣವಾಗಿದೆ. ಯಾಕಂತಂದ್ರೆ ಬಹಳಷ್ಟು ಧೂಳು ಬರುತ್ತೆ, ಪರಿಸರ ಮಾಲಿನ್ಯ ಆಗುತ್ತೆ. ಇದರಿಂದ ಬಹಳಷ್ಟು ಜನರ ಆರೋಗ್ಯ ಸಮಸ್ಯೆಗೆ ಬೀರುತ್ತೆ ಅಂದ್ಕೊಂಡು ಇವತ್ತು ಕೊಪ್ಪಳ ಬಂದ್ಗೆ ಏನು ಪರಿಸರ ಹಿತರಕ್ಷಣೆ ವೇದಿಕೆಯವರು ಕೊಪ್ಪಳ ಬಂದ್ಗೆ ಕರೆ ನೀಡಿರುವಂಥದ್ದು ನಾವು ದೃಶ್ಯ ನೋಡ್ತಾ ಇರ್ಬೋದು. ಇದು ಇವತ್ತು ಕೊಪ್ಪಳ ನಗರದಲ್ಲಿರುವಂಥದ್ದು. ಆಗಲೇ ಬೆಳಗ್ಗಿಂದಲೇ ಇವತ್ತು ಸ್ವಯಂ ಪ್ರೇರಣೆಯಿಂದಾಗಿ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿರುತ್ತದೆ. ಆದರೆ ಸಾರಿಗೆ ಸಂಸ್ಥೆಯ ಬಸ್ಗಳು ಯಥಾ ರೀತಿ ಪ್ರಾರಂಭವಾಗಿರುತ್ತದ್ದು. ಕೆಲವೊಂದಿಷ್ಟು ಏನಂದ್ರೆ ಏನು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ನೇತೃತ್ವದಲ್ಲಿ ಬೃಹತ್ ಒಂದು ಪ್ರತಿಭಟನೆ ರ್ಯಾಲಿ ನಡೆಯುತ್ತೆ. ಅಂದರೆ ಉಕ್ಕಿನ ಕಾರ್ಖಾನೆ ಬೇಡ ಅನ್ನುವ ನಿಟ್ಟಿನಲ್ಲಿ ಒಂದು ಬೃಹತ್ ಆದಂಥ ಒಂದು ಪ್ರತಿಭಟನೆ ನಡೆಯುತ್ತೆ. ಆ ಪ್ರತಿಭಟನೆಯಲ್ಲಿ ಇವತ್ತು ಸ್ವಯಂ ಪ್ರೇರಿತವಾಗಿ ಕೆಲವೊಂದಿಷ್ಟು ವ್ಯಾಪಾರಸ್ಥರು ಕೂಡ ಏನಂದ್ರೆ ಅಂಗಡಿ ಮುಂಗಟ್ಟುಗಳನ್ನು.